Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್ ಸೈಟ್ ಸೈಜ್ ಸೈಟುಗಳು, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.
ಗೃಹ ಸಚಿವರ ಸಂಬಂಧಿ ಹಾಗೂ ಕಾಂಗ್ರೆಸ್ ಮುಖಂಡ ಶ್ರೀನಿವಾಸ್ ಬೃಹತ್ ಶ್ರದ್ಧಾಂಜಲಿ ಸಭೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣ ತಾಲೂಕು ಕಚೇರಿ ಬಳಿ ನಡೆಯುತ್ತಿರುವ ಕಾರ್ಯಕ್ರಮ. ಕಾಂಗ್ರೆಸ್ ಮುಖಂಡ ಹಾಗೂ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಆಪ್ತ ಶ್ರೀನಿವಾಸ್. ಅಕ್ಟೋಬರ್ ಇಪ್ಪತ್ಮೂರರಂದು ಶ್ರೀನಿವಾಸ್ ರವರನ್ನು ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ವಿವಿಧ ಧರ್ಮಗುರುಗಳು ಹಾಗೂ ಸಂಘ ಸಂಸ್ಥೆಗಳಿಂದ ಸಾಮೂಹಿಕ ಶ್ರದ್ಧಾಂಜಲಿ ಸಭೆ. ಈಗಾಗಲೇ ಸಿಐಡಿ ತನಿಖೆಯಲ್ಲಿರುವ ಪ್ರಕರಣ, ಕೊಲೆ ಪ್ರಕರಣ ಸಿಬಿಐ ತನಿಖೆ ನಡೆಸಬೇಕೆಂದು ಒತ್ತಾಯಿಸುತ್ತಿರುವ ವಿವಿಧ ಸಂಘಟನೆಗಳ ಮುಖಂಡರು. ಈ ಬಾರಿಯ ಕೋಲಾರ ಲೋಕಸಭಾ ಚುನಾವಣಾ ಕ್ಷೇತ್ರದ ಆಕಾಂಕ್ಷಿಯಾಗಿದ್ದ ಶ್ರೀನಿವಾಸ್. ಸಭೆಯಲ್ಲಿ ಬಸವನಾಗೇಶ್ವರ ಸ್ವಾಮೀಜಿ, ತಿಪ್ಪೇರುದ್ರಸ್ವಾಮಿ ಸ್ವಾಮೀಜಿ, ಸಿದ್ದರಾಮ ಚೈತನ್ಯ ಸ್ವಾಮೀಜಿ, ಚಂದ್ರಕಲಾ ಶ್ರೀನಿವಾಸ್, ಆರ್ಪಿಐ ಡಾಕ್ಟರ್ ವೆಂಕಟಸ್ವಾಮಿ ಹಾಜರು. ಶ್ರದ್ಧಾಂಜಲಿ ಸಭೆಗೆ ಸೇರಿದ ಸಾವಿರಾರು ಶ್ರೀನಿವಾಸನ್ ಸ್ನೇಹಿತರು, ಅಭಿಮಾನಿಗಳು. ಕೊಲೆ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸುವಂತೆ ಸೆರಗೊಡ್ಡಿ ಕೇಳಿದ ಡಾಕ್ಟರ್ ಚಂದ್ರಕಲಾ ಶ್ರೀನಿವಾಸನ್.
ಎಲ್ಲರಲ್ಲೂ ಭ್ರಾತೃತ್ವವನ್ನು ಪ್ರೋತ್ಸಾಹಿಸಿ ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ವಿಧಿಯುಕ್ತವಾಗಿ ಸ್ಥಾಪಿಸಿ ಅದರ ಎಲ್ಲ ಪ್ರಜೆಗಳಿಗೆ ಈ ಕೆಳಗಿನ ಹಕ್ಕುಗಳಾದ ಸಾಮಾಜಿಕ, ಆರ್ಥಿಕ ಮತ್ತು.
ದೈಹಿಕವಾಗಿ ಕೊಲೆ ಆಗಿದ್ದಾರೆ, ಆದರೆ ಅವರ ಪ್ರಾಣ ಇಲ್ಲೇ ಅಂಬೇಡ್ಕರ್ ಉದ್ಯಾನವನದಲ್ಲಿ ಸುಳಿದಾಡ್ತಾ ಇದೆ. ಇದೇ ಉದ್ಯಾನವನದಲ್ಲಿ ಸುಳಿದಾಡ್ತಾ ಇದೆ, ಹಳ್ಳಿ ಹಳ್ಳಿ ಸುಳಿದಾಡ್ತಾ ಇದೆ. ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ನಿಂತಿರ್ತಕ್ಕಂಥದ್ದು ಶ್ರದ್ಧಾಂಜಲಿ ಸಭೆ. ಪುಣ್ಯತಿಥಿ ಮಾಡಿದ್ರು ಅವ್ರ ಮನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಂದರು, ಸಾವಿಗೂ ಸಾವಿರಾರು ಸಂಖ್ಯೆಯಲ್ಲಿ ಬಂದರು. ಆದರೆ ಸಾರ್ವಜನಿಕವಾಗಿ ಒಂದು ಸಂದೇಶ ರವಾನೆ ಆಗಬೇಕು. ಅದನ್ನ ಡಾಕ್ಟರ್ ಚಂದ್ರಕಲಾ ಅವರು ಮಾತಾಡ್ತಾರೆ. ಸಾವು ಆದ ತಕ್ಷಣನೇ ಒಂದು ದೊಡ್ಡ ಸಂದೇಶ ಆವರಿಸಿಬಿಡ್ತು. ಶ್ರೀನಿವಾಸನ್ ತಾನು ಮಾಡಿದ ತಪ್ಪಿಗಾಗಿ, ದ್ವೇಷಕ್ಕಾಗಿ ಕೊಲೆ ನಡೆದಿದೆ ಅಂತೇಳಿ ಒಂದು ದೊಡ್ಡ ತಪ್ಪಭಿಪ್ರಾಯ ಸಾರ್ವಜನಿಕರಲ್ಲಿ ಮೂಡಿಸ್ತಾ ಮೂಡಿಸ್ತಕ್ಕಂಥ ಒಂದು ದೊಡ್ಡ ಸಂಚು ನಡೆಯಿತು. ಆ ಸಂಚು ರೂಪಿಸಿರ್ತಕ್ಕಂಥದ್ದು ಕೊಲೆಯ ಸಂಚುಕೋರರೆ ಅನ್ನೋದನ್ನ ತಾವು ಯಾರು ಮರೆಯಂಗಿಲ್ಲ. ಆ ಕಾರಣಕ್ಕಾಗಿ ಅದನ್ನ ನಿವಾರಿಸೋದಕ್ಕಾಗಿ ಸಾರ್ವಜನಿಕವಾಗಿ, ಇಲ್ಲ ಇದು ಕೊಲೆ ನಡೆದಿರ್ತಕ್ಕಂಥದ್ದು ದ್ವೇಷದ ಕೊಲೆಯಲ್ಲ, ಇದು ಸಂಚಿನ ಕೊಲೆ ಅನ್ನೋದನ್ನ ನಾವು ಇವತ್ತು ಸೇರಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸ್ಪಷ್ಟಪಡಿಸ್ಕೊಂಡ್ರೆ ಈ ಸಾವಿಗೆ ನ್ಯಾಯ ದಕ್ಕತ್ತೆ ಮತ್ತು ಈ ಕೊಲೆಗೆ ನ್ಯಾಯ ದಕ್ಕತ್ತೆ. ಸಂಚುಕೋರ ಎಲ್ಲೇ ಇದ್ರೂ ಕೂಡ ಆತನಿಗೆ ಬೇಡಿ ಹಾಕಲೇಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ ಅನ್ನೋ ಕಾರಣಕ್ಕಾಗಿ ಇವತ್ತು ಈ ಶ್ರದ್ಧಾಂಜಲಿ ಸಭೆ ಮೂಲಕ ನಮ್ಮೆಲ್ಲ ತಮ್ಮಲ್ಲೆಲ್ಲ ವಿನಂತಿ ಮಾಡ್ತಾ ಇದ್ದೀನಿ. ನಾನು ನಿರ್ಣಯವನ್ನ ಓದ್ತೇನೆ, ತಾವೆಲ್ಲರೂ ಅದನ್ನ ಅನುಮೋದಿಸೋದ್ರ ಮೂಲಕ. ಇವತ್ತು ಯಾಕಂತ ಹೇಳಿದ್ರೆ ಶ್ರದ್ಧಾಂಜಲಿ ಸಭೆ ಅಂತ ಹೇಳಿದ ತಕ್ಷಣ ದೊಡ್ಡ ದೊಡ್ಡ ರಾಜಕಾರಣಿಗಳು ಬರ್ತಾರೆ, ಬೇರೆ ಇನ್ನೇನೆಲ್ಲ ನಡೀತವೆ. ಆದ್ರೆ
ಪೇಷಂಟ್ಗೆ ನಾವು ಇಲ್ಲೇ ಟ್ರೀಟ್ಮೆಂಟ್ ಕೊಡ್ಬೋದು, ಇನ್ನೊಂದು ಪೇಷಂಟ್ಗೆ ಕೋಲಾರ ಕಳಿಸ್ತೀವಿ, ಇನ್ನೊಂದು ಪೇಷಂಟ್ಗೆ ನಾವು ಬೆಂಗಳೂರು ಕಳಿಸ್ತೀವಿ. ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ನೀವು ಯಾಕೆ ಬೇರೆ ಕಡೆ ಕಳಿಸ್ತೀರಾ, ಇಲ್ಲೇ ಎಲ್ಲ ಮಾಡ್ಬಿಡ್ಬಾರ್ದ ಅಂದ್ರೆ ತುಂಬಾ ಸೀರಿಯಸ್ ಆಗಿರೋ ಪೇಷಂಟ್ ಸತ್ತೋಗ್ತಾನೆ, ಪೇಷಂಟ್ ಬದುಕಿಸ್ಬೇಕಾ? ನಾವು ಎಲ್ಲ ಅನುಕೂಲ ಇರೋ ಕಡೆ ಆ ಪೇಷಂಟ್ ಅನ್ನು ಕಳಿಸ್ಬೇಕು. ಆವಾಗ ಆ ಪೇಷಂಟ್ ಬದುಕ್ತಾನೆ, ಅವನಿಗೆ ನ್ಯಾಯ ಸಿಕ್ಕುತ್ತೆ. ಇದು ಕೂಡ ಹಾಗೆ, ಇದು ಸಣ್ಣ ಪುಟ್ಟ ಕೇಸ್ ಅಲ್ಲ, ಹಿಂದೆ ಮಹಾ ಪಿತೂರಿ ಇರೋದ್ರಿಂದ ಇದು ಹೊರಗಡೆ ಬರಬೇಕು ಅಂತಂದ್ರೆ ನಾವೀಗ ದೊಡ್ಡ ದೊಡ್ಡ ಹಾಸ್ಪಿಟ್ಲು ಫಾರಿನ್ ಕೂಡ ಕಳಿಸ್ತೀವಿ ಪೇಷಂಟ್ನ. ಅದೇ ರೀತಿ ನಾನು ಯಾರನ್ನೂ ಬ್ಲೇಮ್ ಮಾಡ್ತಾ ಇಲ್ಲ, ಸಿ ಐ ಡಿ ಅವರು ಕೂಡ ಅವರ ವ್ಯವಸ್ಥೆ ಏನಿದೆ ಅದರಲ್ಲಿ ಮಾಡಿದ್ದಾರೆ. ಆದ್ರೆ ಇದು ತುಂಬಾ ಈಗ ಏಮ್ಸ್ ಹಾಸ್ಪಿಟ್ಲ್ ಕಳಿಸ್ತೀವಲ್ಲ ಪೇಷಂಟ್ನ, ಪೇಷಂಟ್ ಬದುಕಬೇಕಾದ್ರೆ ಆ ತರ ಕೇಸ್. ಈ ಕೇಸಲ್ಲಿ ನ್ಯಾಯ ಬದುಕಬೇಕು, ಈ ಕೇಸಲ್ಲಿ ನಮ್ಗೆ ನ್ಯಾಯ ಸಿಗ್ಬೇಕು, ಹಿಂದ್ಗಡೆ ಇರೋರು ಈಚೆ ಕಡೆ ಬರಬೇಕು ಅಂದ್ರೆ ಇದನ್ನ ತುಂಬಾ ಹೈ ಲೆವೆಲ್ ಅಲ್ಲಿ ಇರ್ತಕ್ಕಂಥ ಹಾಸ್ಪಿಟಲ್ ತರ ಇರೋ ಸಿ ಬಿ ಐಗೆನೆ ಇದನ್ನ ವಹಿಸ್ಬೇಕು ಅಂತ ನಾನು ಈ ಸಭೆ ಮೂಲಕ ಒತ್ತಾಯ ಮಾಡ್ತೀನಿ.
ನಾನು ಹೇಳೋದೊಂದು, ದಯವಿಟ್ಟು ನಾನು ಬರೀ ಶ್ರೀನಿವಾಸನ್ ಪತ್ನಿಯಾಗಿ ಇದನ್ನ ಕೇಳ್ತಾ ಇಲ್ಲ. ನಾನೊಬ್ಬ ಮಹಿಳೆ, ನಾನೊಬ್ಬ ಹೆಣ್ಣು, ನಾನೊಬ್ಬ ತಾಯಿ, ನಾನೊಬ್ಬ ವೈದ್ಯೆ, ನಾನೊಬ್ಬ ಪದವೀಧರೆ. ನನ್ನ ಕೈಯಲ್ಲೇ ನನ್ನ ಗಂಡನ ಸಾವಿಗೆ ನ್ಯಾಯ ದೊರಕಿಸ್ಕೊಡಕ್ ಆಗ್ಲಿಲ್ಲ, ಅದ್ರ ಹಿಂದ್ಗಡೆ ಇರೋದು ಹೊರಗಡೆ ತರಕ್ ಆಗ್ಲಿಲ್ಲ ಅಂತಂದ್ರೆ ನೀವೆಲ್ಲ ಏನ್ ಮಾಡ್ತೀರಿ? ಎಲ್ಲಿ ಸಿಗುತ್ತೆ ನಿಮಗೆ ನ್ಯಾಯ? ಇವತ್ತು ಎಷ್ಟು ಜನ ಹೆಣ್ಮಕ್ಳಿದ್ದಾರೆ, ಅವರು ಒಂದು ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದಾರೆ. ನಾನೇ ಫೇಲ್ಯೂರ್ ಆಗೋದ್ರೆ ಬೇರೆ ಯಾರು ಗೆಲ್ತಾರೆ? ಯಾರ ಕೈಲಿ ಗೆಲ್ಸಕ್ಕಾಗುತ್ತೆ? ಸೊ ಒಂದು ಹೆಣ್ಣಿನ ಶಕ್ತಿನ ಗೆಲ್ಲಿಸ್ಬೇಕು, ಒಂದು ನ್ಯಾಯನ ಗೆಲ್ಲಿಸ್ಬೇಕು ಅಂತ ನಾನು ಈ ಹೋರಾಟ ಮಾಡ್ತಾ ಇದ್ದೀನಿ. ನನ್ನ ಗಂಡ ನನಗೆ ವಾಪಸ್ ಬರಲ್ಲ, ನನ್ನ ಮಕ್ಕಳ ತಂದೆ ವಾಪಸ್ ಬರಲ್ಲ, ನನಗೆ ಗೊತ್ತು. ಇನ್ಯಾರ ಗಂಡ ಸಾಯ್ಬಾರ್ದು, ಇನ್ಯಾರ ಮಕ್ಕಳಿಗೂ ತಂದೆ ಇಲ್ದಂಗೆ ಆಗ್ಬಾರ್ದು. ಅದರಿಂದ ನನಗೆ ನಾನು ಚೀಫ್ ಮಿನಿಸ್ಟರ್ ಅವರಲ್ಲಿ, ಡೆಪ್ಟಿ ಚೀಫ್ ಮಿನಿಸ್ಟರ್ ಅವರಲ್ಲಿ, ಹೋಮ್ ಮಿನಿಸ್ಟರ್ ಅವರಲ್ಲಿ, ಮತ್ತೆ ಕೋಲಾರದ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ ಸುರೇಶ್, ಭೈರತಿ ಸುರೇಶ್ ಅವರಲ್ಲಿ ದಯವಿಟ್ಟು ನೋಡಿ, ನಾನು ನನ್ನ ಸೆರಗನ್ನ ನೀಡಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನನಗೆ ನ್ಯಾಯ ಕೊಡಿ, ಸಿ ಬಿ ಐಗೆ ಕೊಡಿ, ನನಗೆ ನ್ಯಾಯ ಕೊಡಿ. ನೀವು ಇದನ್ನ ವಹಿಸಿದ್ರೆ ಇಡೀ ಹೆಣ್ಣು ಸಮುದಾಯಕ್ಕೆ, ಇಡೀ ಅನ್ಯಾಯಕ್ಕೊಳಗಾದಂತ ಸಮುದಾಯಕ್ಕೆ ನೀವು ನ್ಯಾಯ ಕೊಟ್ಟಂಗೆ ಆಗ್ತೀರಾ. ದಯವಿಟ್ಟು ನೀವೆಲ್ಲರೂ ನಮ್ಗೆ ಸಪೋರ್ಟ್ ಆಗಿದ್ದೀರಿ, ಎಲ್ಲನೂ ಸರಿಯಾಗಿ ನಡೆಸ್ತಾ ಇದ್ದೀರಿ. ನನಗೆ ಯಾರ ಬಗ್ಗೆ ಕೂಡ ಏನು ಕೂಡ ಭಿನ್ನಾಭಿಪ್ರಾಯ ಇಲ್ಲ, ಯಾರ ಬಗ್ಗೆ ಬೇಜಾರಿಲ್ಲ. ಆದ್ರೆ ಈ ಕೇಸು ಬದುಕಬೇಕು, ಈ ಕೇಸು ಬದುಕಬೇಕು ಅಂತಂದ್ರೆ ಇದನ್ನ ಡೆಲ್ಲಿ ಏಮ್ಸ್ ಹಾಸ್ಪಿಟಲ್ ಪೇಷಂಟ್ ಕಳಿಸ್ತೀವಲ್ಲ, ಆ ತರ ಹೈಯೆಸ್ಟ್ ಇನ್ವೆಸ್ಟಿಗೇಷನ್ ಇರ್ತಕ್ಕಂಥ ಸಿ ಬಿ ಐಗೆ ಒಪ್ಪಿಸಿ ದಯವಿಟ್ಟು ನ್ಯಾಯನ ಹೊರಗಡೆ ತನ್ನಿ, ನ್ಯಾಯನ ಬದುಕಿಸಿ ಅಂತ ನಿಮ್ಮ ಮೂಲಕ ಎಲ್ಲ ಕೇಳ್ಕೊತಾ ಇದ್ದೀನಿ. ಈ ನನ್ನ ಮನವಿಗೆ ನಿಮ್ಮೆಲ್ಲರ ಒಪ್ಪಿಗೆ ಇದೆ ಅಂತ ಆದ್ರೆ ಜೈ ಭೀಮ್ ಅಂತ ಜೋರಾಗಿ ಹೇಳಿ. ಜೈ ಭೀಮ್, ಜೈ ಭೀಮ್.